ಎಲ್ರಿಗೂ ನನ್ನ ನಮಸ್ಕಾರ. Anand Raj ಅಂತ. ಇದು ನನ್ನ ಎರಡನೇ ಡೈರೆಕ್ಷನ್ ಸಿನಿಮಾ. ಫಸ್ಟ್ ಒಂದು ಟೈಟ್ಲು ಬೇಕನ್ನೋ ಒಂದು ಸಿನಿಮಾ ಮಾಡಿದ್ದೆ. ಒಂದು ಹತ್ತು ವರ್ಷ ಅಂದರೆ ತುಂಬ ದೊಡ್ಡ ಗ್ಯಾಪೇ ಆಯಿತು. ಆದಮೇಲೆ ಮತ್ತೆ ಇವಾಗ ಬಂದ ಸಿನಿಮಾ ಜಾಂಟಿ ಸನ್ ಆಫ್ ಜಯರಾಜ್. ಎಲ್ಲಕ್ಕಿಂತ ಒಂದು ಸ್ವಲ್ಪ ಲೇಟಾಗಿದ್ದು ಎಲ್ಲರಿಗೂ ಸಾರಿ ಕೇಳ್ತೀನಿ. ಅದಾದಮೇಲೆ ಈ ಒಂದು ಸಮಾರಂಭಕ್ಕೆ ಮೇನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅನ್ನೋದು ನಮ್ಮ ಟೈಗರ್ ಸರ್. ಸೊ ಇವರು ಬಂದು ಒಂದು ಹೊಸ ಟೀಮ್ಗೆ ಸಾಥ್ ಕೊಡೋದ್ರಿಂದ ನಮಗೊಂದು ಒಂದು ಎಕ್ಸ್ಟ್ರಾ ಎನರ್ಜಿ ಬರುತ್ತೆ, ಇನ್ನೊಂದು ಸಿನಿಮಾಗಳು ಮಾಡೋಣ, ಸೊ ಹೊಸ ತಂಡಗಳು ಸಿನಿಮಾಗೆ ಬರೋಕ್ಕೆ ಇಷ್ಟಪಡುತ್ತೆ. So thank you sir. And Jonty son of Jayaraj first ಕತೆ ಮಾಡಿಕೊಂಡು ಕುಮಾರ್ ಸರ್ ಹತ್ರ ಹೋದೆ. ಸೊ ಎಲ್ಲಿ ಕಾಣಂತ ಇಲ್ವಲ್ಲ. ಸೊ ಅವ್ರಿಗೆ ಕತೆ ಹೇಳಿದಾಗ ಫಸ್ಟ್ ಆ್ಯಕ್ಚುಲಿ ಬೇರೆ ಬೇರೆ ಹೀರೋಗಳು ಅಂತ ಒಂದಿಷ್ಟು ಮಾತುಕತೆ ಆಯಿತು. ಅದಾಗಿ ಫಸ್ಟು ಲಾಕ್ ಟೈಮಲ್ಲಿ ನಾವು ಊರಲ್ಲಿದ್ದಾಗ ಫೋನ್ ಮಾಡಿ, ಇಲ್ಲ ಮಾಡಿರೋದು ಹೆಂಗಿರೋ underworld base subject, I think Jayaraj sir ತೀರೋದ್ಮೇಲೆ ನಡೆಯೋಂಥ ಒಂದಿಷ್ಟು ಸನ್ನಿವೇಶಗಳನ್ನ ಇಟ್ಕೊಂಡು ಕಮರ್ಷಿಯಲ್ ಸಿನಿಮಾ ಕತೆ ಮಾಡಿರೋದು. ಸೊ ಅವ್ರ ಮಗನೇ ಇದ್ದಾರೆ, ಮಾಡೋಣ ಸರ್, ಗೊತ್ತಿಲ್ಲ ಯಾರು ನೋಡಿಲ್ಲ ಏನಿಲ್ಲ, ಇಲ್ಲ ಒಂದ್ಸಲಿ ಕರೆಸ್ತೀನಿ ಬಂದು ಮೀಟ್ ಮಾಡಿ ಕತೆ ಹೇಳಿ ನೀನು ನೋಡೋಣ. ನಮ್ಮ ತಲೆಯಲ್ಲಿ ಓಕೆ ಡಾನು ಅಂಡರ್ವರ್ಲ್ಡು ಬೇರೆ ಬೇರೆ ಥರ ಇಮೇಜೇಷನ್ ಇತ್ತು. ಸರಿ ಆಯಿತು ಅಂದ್ಬಿಟ್ಟು ಒಂದು ಹೋಟೆಲಿಗೆ ಕರೆಸಿದ್ರು, ಬಂದು ಕುಂಡ್ಕೊಂಡೆ. ಅವ್ರು ನೋಡಿದರೆ ಅವರ ಡ್ಯಾಡಿಗಿದ್ದ ಹೆಸ್ರಿಗೂ ನಮ್ಮ ಇಮೇಜೇಷನ್ಗೂ ಅವ್ರು ಬಂದಿದ್ದ ರೀತಿಗೂ ಸಂಬಂಧನೇ ಇಲ್ಲ. ಆ್ಯಕ್ಚುಲಿ ನಾನು ಫಸ್ಟ್ ನೋಡಿದಾಗ ಚಾಕ್ಲೇಟ್ ಇರೋ ಥರ ಕಂಡಿದ್ದೆ ಅವ್ರ ನನ್ನ ಕಣ್ಣಿಗೆ. ಎಲ್ಲ ಕೆನ್ನೆಲ್ಲ ತುಂಬಿಕೊಂಡು ಟೊಮೊಟೊ ಥರ ಬಂದು ಕುಂತ್ಕೊಂಡ್ರು. ಈ ವಯ್ಯ ನನ್ನ ಕತೆನ ನಾನು ಮಾಡಿರೋ ರೇಂಜ್, I mean ಅವರು ತುಂಬ ರಾಗ್ ಮಾಡಿದ ಕತೆ ಹೆಂಗೆ ಗುರು ಅಂದ್ಬಿಟ್ಟು ಕತೆ ಎಲ್ಲ ಇಲ್ಲ ಚೆನ್ನಾಗಿದೆ ಮಾಡ್ತೀನಿ ಅಂತ ಹೇಳಿ ಹೇಳಿದ್ರು. ಅದಾದಮೇಲೆ ಟೈಟ್ಲ್ ಲಾಂಚ್ ಟೈಮಲ್ಲಿ ಅವ್ರಿಗೆ ಹೇಳಿದೆ, ಇಲ್ಲ ಬ್ರೋ ಹಿಂಗಿದ್ರ ಇಲ್ಲ ಎರಡು ತಿಂಗಳು ನಂಗೆ ಟೈಮ್ ಕೊಡಿ, ನಾನು ರೆಡಿ ಆಗ್ತೀನಿ ಆಮೇಲೆ ಹೇಳಿ. ಆ ಎರಡು ತಿಂಗಳು ಹೆಂಗೆ ಡೆಡಿಕೇಶನ್ ಮಾಡಿದ್ರು ಅಂದರೆ ನಾನು ನೋಡಿದ ಕ್ಯಾರೆಕ್ಟರ್ ಇವರೇನ ಅನಿಸ್ತು. I think ತುಂಬ ಹಾರ್ಡ್ ವರ್ಕ್ ಮಾಡಿದ್ರು ಆ ಟೈಮಲ್ಲಿ. ನನ್ನ ಕ್ಯಾರೆಕ್ಟ್ರ್ ಏನು ಬೇಕು ಆ ಥರ ಬಿಲ್ಡಾಗಿ ಸೊ ಸಿನಿಮಾ ಸ್ಟಾರ್ಟ್ ಆಯಿತು. ಫಸ್ಟು ಸುಗುರ್ ಕುಮಾರ್ ಸರ್ಗೆ thank you. ನನಗೆ ಎರಡನೇ ಅವಕಾಶ ಆಯ್ತು, ಟೈಟ್ಲು ಬೇಕಾ ಫಸ್ಟು, ಇದು ಎರಡನೇ ಸಿನಿಮಾ. ಪ್ರೊಡಕ್ಷನ್ ನನಗೆ ಕೊಟ್ಟಿರೋಂಥ ಒಂದು ಆಪರ್ಚುನಿಟಿ ಅಥವಾ ಅವಕಾಶ, ನಂಗೆ ಸಿಕ್ಕಿರೋಂಥ ಒಂದು ಆರ್ಟಿಸ್ಟು ಟೆಕ್ನಿಷಿಯನ್ ಇಟ್ಕೊಂಡು ಪ್ರಾಮಾಣಿಕವಾಗಿ ನನ್ನ ಕೆಲಸ ನಾನು ಮಾಡಿದ್ದೀನಿ. ಮಿಕ್ಕಿದ್ದು ನೀವು ಕರ್ಕೊಂಬೋಗ್ಬೇಕು. ಇನ್ನು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳಬೇಕು. ಸೊ ನಾಲ್ಕು ಸಾಂಗು, ಒಂದು ಪ್ರೇಮ್ ಸರ್ ಆಡಿದರು, ನಮ್ಮ ಮೂರ್ತಿ ಸರ್ ಲಿರಿಕಿಸ್ಟು ಒಂದು ಒಳ್ಳೆಯ ಎರಡು ಸಾಹಿತ್ಯ ಬರ್ಕೊಟ್ರು, ಒಂದು ಚೇತನ್ ಸರ್ ಒಂದು ಸಾಹಿತ್ಯ ಬರೆದ್ರು. ಆ್ಯಂಡ್ ನಮ್ಮ ಡಿ ಒ ಪಿ ಅರ್ಜುನ್ ಅಕೋಟ್ ಅಂತ, is from Kerala, ಕಾರಣಾಂತರ ಬಂದಿಲ್ಲ ಇವತ್ತು. ತುಂಬ ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ, ಮೈಕೋ ನಾಗರಾಜ್ ಇದ್ದಾರೆ, ಪೆಟ್ರೋಲ್ ಇದ್ದಾರೆ, ಶರತ್ ಲೋಹಿತಾಶ್ವ ಇದ್ದಾರೆ, ರಾಜವರ್ಧನ್ ಸರ್ ಇದ್ದಾರೆ, ಕಿಶನ್ ಇದ್ದಾರೆ, ಸೊ ನಿಶ್ವಿಕಾ ಪಾಟೀಲ್ ಹೀರೋಯಿನ್ ನಮ್ಮ ನಾಯಕಿ. ಸೊ ತುಂಬ ಕಷ್ಟ ಕೊಟ್ಟಿದ್ದೆ ಆ್ಯಕ್ಚುಲಿ ಎಲ್ಲ ಆರ್ಟಿಸ್ಟ್ಗಳು, ಎಲ್ಲ ಟೆಕ್ನಿಷಿಯನ್ಗೂ. ಮೇಯ್ನಾಗಿ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನೆನೆಸ್ಕೋಬೇಕು ನಾನು, because twenty four hour non stop shoot ಮಾಡ್ತಿದ್ದೆ. ಇವತ್ತು ಬೆಳಗ್ಗೆ ಹೋಗಿದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ತನಕ ನಾನ್ ಸ್ಟಾಪ್ ಶೂಟ್ ಮಾಡ್ತಾಯಿದ್ದೆ. ಆರ್ಟಿಸ್ಟ್ಗಳು ಚೇಂಜ್ ಆಗ್ತಾಯಿದ್ರು, ಬಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಟೆಕ್ನಿಷಿಯನ್ ಯಾರೂ ಚೇಂಜ್ ಆಗಿರಲಿಲ್ಲ. ತುಂಬ ಕಷ್ಟಪಟ್ಟು ಎಲ್ಲ ಕೆಲಸ ಮಾಡಿದ್ದಾರೆ, ಇಷ್ಟಪಟ್ಟು ಮಾಡಿದ್ದಾರೆ. ಸೊ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ.
ನಾಲ್ಕು ಸಾಂಗ್ ಅದ್ಭುತವಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಸಾಂಗ್ ಮಾಡಿದ್ರೆ ನಿನ್ಕೋರ್ಸ್ ಅವರು ಬಿ ಜಿ ಎಮ್ ನೋಡಿದರೆ ಗೊತ್ತಾಗ್ಬೋದು ಯಾವ ಥರ ಕೆಲಸ ಮಾಡಿರ್ತಾರೆ ಅಂತ. ಆ್ಯಂಡ್ ಸಿನಿಮಾಕ್ಕೆ ಬಿ ಜಿ ಎಮ್ ಹಾಲೆಕ್ಸ್ ಅಂತ ಇನ್ನೊಬ್ಬ ಮ್ಯೂಸಿಕ್ ಡೈರೆಕ್ಟ್ರು ಮಾಡಿದ್ರು ಕಾರಣಾಂತರದಿಂದ. ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾನು ಅಂದ್ಕೊಂಡಂಗೆ ಸಿನಿಮಾ ಬಂದಿದೆ. ಸೊ ಆದಷ್ಟು ಬೇಗ ಥಿಯೇಟ್ರಿಗೆ ಬರ್ತೀವಿ. ಇಲ್ಲಿ ತನಕ ಸಪೋರ್ಟ್ ಕರ್ ಕೊಟ್ಟು ಇಲ್ಲಿ ತನಕ ಕರ್ಕೊಬಂದಿರೋ ಎಲ್ಲ ಮೀಡಿಯಾದವ್ರಿಗೂ ನನ್ನ ಸ್ನೇಹಿತರ ಬಳಗಕ್ಕೂ ಧನ್ಯವಾದ ಹೇಳ್ತಾ ಸೊ ಮಾತು ಮುಗಿಸ್ತೇನೆ ಅಣ್ಣ.
ಈಗ ಜಯರಾಜರ ನಂತರ ಅಂತ ಹೇಳಿದ್ರೆ ಇದು ರಿಯಲ್ ಅಥವಾ ನಿಮ್ ಕಾಲ್ಪನಿಕ?
ಹೌದು ಸರ್, ಜೈರಾಜ್ ಸರ್ ಸತ್ತು ನಂತರ ಒಂದಿಷ್ಟು ರಿಯಲ್ ಇನ್ಸಿಡೆಂಟ್ಗಳನ್ನ ಎತ್ಕೊಂಡು ಕಮರ್ಷಿಯಲ್ಗೆ ಎಳ್ದಿದ್ದೀನಿ. ಅವ್ರು ತೀರೋದಂಥ ಸಂದರ್ಭದಲ್ಲಿ ಒಂದಿಷ್ಟು ಇನ್ಸಿಡೆಂಟ್ಗಳನ್ನ ಕೇಳಿದ್ದು, ಈ ಮಾರ್ಕೆಟ್ ದಂಧೆಗಳು ನಡೀತಾ ಇರ್ಬೋದು, ಒಂದು ಫೈನಾನ್ಸಿಯಲ್ ನಡೀತಾ ಇರೋವಂಥ ಒಂದು ಅಂಡರ್ವರ್ಲ್ಡು, ಅವ್ರು ಲೆಫ್ಟು ರೈಟು ಅಂತ ಇದ್ದಂಥ ಒಂದಿಷ್ಟು ಕ್ಯಾರೆಕ್ಟರ್ಗಳು ನಾನು ಕೇಳಿದ್ದು, ಒಂದಿಷ್ಟು ನೋಡಿದ್ದು, ಓದಿದ್ದೆಲ್ಲ ಸೇರಿ ಒಂದು ಕಮರ್ಷಿಯಲಾಗಿ ಮಾಡಿದ್ರು ಸಿನಿಮಾ.
ಸನ್ ಆಫ್ ಜಯರಾಜ್ ಏನ್ ಮಾಡ್ತಾರೆ?
ಸರ್, ಒಂದು ಇಲ್ಲಿ ಜಯರಾಜ್ ಮಗನೇ ಸಿನಿಮಾದಲ್ಲಿ ಕ್ಯಾರೆಕ್ಟ್ರಾಗಿ ಬಂದಿರೋದ್ರಿಂದ ಸಣ್ಣ ಜಯರಾಜ್ ಅಂತ ಮಾಡಿದ್ದೀನಿ. ಜಯರಾಜ್ ಅವ್ರದ್ದು ಕೂಡ I mean ಅವ್ರು ಸತ್ತಂತ ಸಾಯಕ್ಕೆ ಕಾರಣ ಆದಂಥ ಒಂದಿಷ್ಟು ಇನ್ಸಿಡೆಂಟ್ಗಳು, ಸಾಯಕ್ಕೆ ರೀಸನ್ನು ಒಂದಿಷ್ಟು ಅದೆಲ್ಲ ಸೇರಿಸಿ ಅವ್ರ ಅಪ್ಪನ ಕ್ಯಾರೆಕ್ಟರ್ನ ಅವ್ರ ಕೈಲೇ ಮಾಡಿಸಿರೋಂಥ ಒಂದು ಕ್ಯಾರೆಕ್ಟರ್ ಡಬಲ್ ಶೇಡಲ್ಲಿ ಕಾಣ್ತಾರೆ.
ಅವ್ರ ಕಾಲಘಟ್ಟದಲ್ಲಿ ಬದುಕಿದ್ದಾರೆ ಯಾರು, ಇವಾಗ ಇರೋರ್ನ ಯಾರು ಮಾತಾಡ್ತೀವಿ ಆ ಥರ ಏನಾದ್ರು?
ಸರ್ ಇಲ್ಲ, ಅವರು ಕಾಲಘಟ್ಟದಲ್ಲಿ ಯಾರು ಮಾತಾಡಿಲ್ಲ, ಬಟ್ ಆ ಕಾಲಘಟ್ಟದಲ್ಲಿ ಇದ್ದಂಥ ಒಂದಿಷ್ಟು ಕ್ಯಾರೆಕ್ಟರ್ಗಳನ್ನ ಕಾಲ್ಪನಿಕವಾಗಿ ಬೇರೆ ತೊಗೊಂಡಿದ್ದೀನಿ
ಎಲ್ಲೆಲ್ಲಿ?
ಸರ್. ಕಂಪ್ಲೀಟ್ ಹಳೆ ಬೆಂಗ್ ಅಂದರೆ ಬೆಂಗಳೂರೇ ಒಂದು ಹಳೆ ಸ್ಟೈಲಲ್ಲಿ ಏನು ಬೆಂಗಳೂರು ಇತ್ತು ಆ ಬೆಂಗಳೂರನ್ನ ಶೂಟ್ ಮಾಡಿದ್ವಿ
ಟೈಮ್ ಪೀರಿಯಡ್ ಯಾವಾಗ?
sir. Eighty nine ninety then ಇವಾಗ ಅವ್ರ ಮಗ ಇರೋ ಜನ್ರೇಷನ್, ಈ ಜನ್ರೇಷನು ಕಂಟಿನ್ಯೂ ಇದೆ.
ಆವಾಗ ಇರೋರೆಲ್ಲ ಬರ್ತಾರ? ಆಗ ಯಾರ್ಯಾರು ಇದ್ರು ಎಲ್ಲ ಬರ್ತಾರ?
ಜೈರಾಜ್ ಸತ್ತಂಥ ಟೈಮಲ್ಲಿ ಒಂದಿಷ್ಟು ಜನ ಏನು ಕ್ಯಾರೆಕ್ಟರ್ಗಳಿದೋ ಆ ಕ್ಯಾರೆಕ್ಟರ್ಗಳು ಬರ್ತವೆ ಬರ್ತವೆ.
ನೀವು ಆಯ್ಕೆ ಮಾಡ್ಕೊಳಕ್ ಅವ್ರು ಟೊಮೊಟೊ ಥರ ಇದ್ರು, ಸಿನಿಮಾ ಮುಗಿದ್ಮೇಲೆ ಯಾವ ಥರ ಇದ್ದಾರೆ?
ನನ್ನ ಸಿನಿಮಾಕ್ಕೆ ಏನು ಬೇಕಿತ್ತು ಆ ಥರ ಇದ್ದಾರೆ.
ಯಾವ ರಿಲೀಸ್ ಯಾವಾಗ?
ಸೊ ಇವಾಗ ತಾನೇ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೀವಿ. ನೀವೆಷ್ಟು ಬೇಗ ಜನಕ್ಕೆ ತಲುಪಿರ್ತೀವಿ ಅನ್ನೋದ್ರ ಮೇಲೆ ನಾನು ಆಚೆ ಸಿನಿಮಾ ರಿಲೀಸ್ ಮಾಡ್ಕೊಂಡ್ಬರ್ತೀನಿ. ಸೊ ಕೆಲವೊಂದು ಆರ್ಟಿಸ್ಟ್ಗಳ ಹೆಸರುಗಳನ್ನ ಮಿಸ್ ಆಗಿದ್ರೆ ಅಥವಾ ಟೆಕ್ನಿಷಿಯನ್ ಮಿಸ್ ಆಗಿದ್ರೆ ಕ್ಷಮೆ ಇರಲಿ. ನಮ್ಮ ನಾಯಕ ನಟಿ ನಿಶ್ವಿಕಾ ಅವರು ಫಸ್ಟು ಶ್ರುತಿ ಪಾಟೀಲ್ ಆಗಿದ್ರು, ಇವಾಗ ನಿಶ್ವಿಕಾ ನಿವಿಷ್ಕಾ ಪಾಟೀಲ್. ನಮಗೆ ಹೆಸರುಗಳು ಒಂಚೂರು ಕಷ್ಟ. ಸೊ ತುಂಬ ಚೆನ್ನಾಗಿದ್ದಾರೆ. ಸೋನು ಪಾಟೀಲ್ ಮಾಡಿದ್ದಾರೆ. ಎಲ್ಲರಿಗೂ thank you. Sachin ಬಂದಿಲ್ಲ ಕಾರಣಾಂತರ, ಸಚಿನ್ ಸಚಿನ್ ಇಲ್ಲಿದ್ದಾರೆ, ಕಿಶನ್ ಬಂದಿಲ್ಲ, ಮೈಕ ನಾಗರಾಜು, ಶರತ್ ಲೋಹಿತಾಶ್ವ. ಸೊ ಕಾರಣಾಂತರ ಬಂದು ಕೆಲವೊಬ್ಬರು ಆರ್ಟಿಸ್ಟ್ಗಳು ಬಂದಿಲ್ಲ. Thank you. ಬೇರೆ ಕ್ವಶನ್ಸ್
ಅದೇ ಏನು ಬ್ಲಡ್ಡಿ ಆಗಿದೆಯಾ ಏನು ಎಲ್ಲಿ ಕಾಣುತ್ತೆ?
ಸರ್? ಆ್ಯಕ್ಚುಲಿ ಇಲ್ಲಿ ತುಂಬ ರಾ ಕಾಣ್ತಾ ಇದೆ, ಬ್ಲಡ್ ಈ ಥರ. ಆ್ಯಕ್ಚುಲಿ ಕಮರ್ಷಿಯಲ್ ಒಂದು ಒಳ್ಳೆ ಎಮೋಷನ್ಸ್ ಇದೆ, ತಾಯಿ ಸೆಂಟಿಮೆಂಟ್ ಇದೆ, ಒಂದು ಒಳ್ಳೆ ಬ್ಯೂಟಿಫುಲ್ ಲವ್ ಇದೆ, ಒಂದು ಫ್ರೆಂಡ್ಶಿಪ್ ಇದೆ. ಕಂಪ್ಲೀಟ್ ಒಂದು commercial cinema sir.
Thank you.
Thank you
ಯಾವಾಗ ರಿಲೀಸ್ ಅಂತ ಹೇಳಿ.
sir. ಇವಾಗ ತಾನೇ ಅದೇ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೀನಿ. ಜನಗಳಿಗೆ ಎಷ್ಟು ಬೇಗ ತಲುಪಿಸ್ತೀವೋ ಇಮಿಡಿಯೇಟ್ಲಿ ಬರ್ತೀನಿ. Thank you sir.